ದಿವಂಗತ ಶ್ರೀ ಮೂಗಿಮನೆ ಗಣಪತಿ ಹೆಗಡೆ ಸಮಾಜದ ನೇತಾರರು, ಸೌಹಾರ್ದದಿಂದಾಗಿ ಜನಾನುರಾಗಿಯಾಗಿದ್ದವರು. ತಾಯಿ ದುರ್ಗಾಂಬ, ತಂದೆ ಗಣೇಶ ಹೆಗಡೆ. ಊರು ಸಾಗರ ತಾಲೂಕಿನ ಮೂಗಿಮನೆ. ಉದ್ಯಮಿಗಳಾಗಿ, ಸಮಾಜ ಸೇವಕರಾಗಿ, ಗ್ರಾಮ ಪಂಚಾಯತಿಯ ಸಲಹಾ ಸಮಿತಿಯ ಉಪಾಧ್ಯಕ್ಷರಾಗಿ, ತಾಳಗುಪ್ಪ ಬೆಂಗಳೂರು ರೈಲ್ವೆ ಇಲಾಖೆಯ ಸ್ಥಾನೀಯ ಸಮಿತಿಯ ಸದಸ್ಯರಾಗಿ ದಕ್ಷತೆ ಮೆರೆದವರು. ಆರ್ಥಿಕ, ಆರೋಗ್ಯ ಸಮಸ್ಯೆಗಳಿರುವವರಿಗೆ ಸಹಾಯ ನೀಡಿ ಸಹೃದಯರಂತೆ ಮೆರೆದವರು. ಅನೇಕ ಕುಟುಂಬಗಳ ಆಂತರಿಕ ಗೊಂದಲಗಳನ್ನು ಬಗೆಹರಿಸಿದವರು. ಶ್ರೀ ಸಂಸ್ಥಾನದವರ ಪೀಠಾರೋಹಣದ ಮಹೋತ್ಸವದಲ್ಲಿ ಮಹತ್ವದ ಜವಾಬ್ದಾರಿಯನ್ನು ನಿರ್ವಹಿಸಿದವರು. ತಾಳಗುಪ್ಪ ಇಡುವಾಣಿ ಸಂಯುಕ್ತ ಸೀಮಾ ಅಧ್ಯಕ್ಷರಾಗಿ ಸುಮಾರು 3 ಅವಧಿ ಮುನ್ನಡೆಸಿದವರು. ಶ್ರೀ ಭಾರತೀ ಗುರುಕುಲದ ಕ್ರಿಯಾ ಸಮಿತಿಯ ಸದಸ್ಯರಾಗಿ, ಹವ್ಯಕ ಮಹಾಮಂಡಲದ ಉಪಾಧ್ಯಕ್ಷರಾಗಿ, ಮೂಲಮಠದ ಸಮಿತಿಯ ಹಣಕಾಸು ಸಂಗ್ರಹದ ಜವಾಬ್ದಾರಿ ಹೊತ್ತು ನಿರ್ವಹಿಸಿದವರು.
hareraama. ದಿವಂಗತ ಶ್ರೀ ಮೂಗಿಮನೆ ಗಣಪತಿ ಹೆಗಡೆಯವರಿಗೆ ಪ್ರದತ್ತವಾದ ಪುರುಷೋತ್ತಮ ಸಮ್ಮಾನವು ಮರ್ಯಾದಾ ಪುರುಷೋತ್ತಮ ಪ್ರಭು ಶ್ರೀರಾಮಚಂದ್ರನ ದಿವ್ಯ ಚರಣಾರವಿಂದಗಳಿಗೆ ಸಮರ್ಪಿತಗೊಳ್ಳಲಿ. ಧರ್ಮಮೂರ್ತಿ ಶ್ರೀರಾಮನ ದಿವ್ಯಾನುಗ್ರಹವು ಶ್ರೀ ಮೂಗಿಮನೆ ಗಣಪತಿ ಹೆಗಡೆಯವರ ದಿವ್ಯ ಚೇತನದ ಮೇಲೆ ಮತ್ತು ಆ ಕುಟುಂಬದ ಮೇಲೆ ಶಾಶ್ವತವಾಗಿ ಇರಲಿ. hareraama.